ಕಥಾನಾಯಕ ಗಣೇಶನ ಪ್ರೀತಿ ಫಜೀತಿಯನ್ನು ಬಿಂಬಿಸುವ ಈ ನಾಟಕ ಎನ್ ಕೆಯವರ ಪರದೇಶಿ ಸೊಸೆ ನಾಟಕವನ್ನು ಆಧರಿಸಿದೆ. ಕಥಾನಾಯಕ ಗಣೇಶ ತನ್ನ ಸ್ನೇಹಿತ ವಿನಯನೊಂದಿಗೆ ವಾರ್ತಾಲಾಪ ನಡೆಸುತ್ತಿದ್ದಾನೆ.
ನೋಡ್ ಮಾರಾಯ, ನಿಂಗಾದ್ರೆ ನಿಮ್ಮ ಮಾವನ್ ಫೋನ್ ಮಾಡು. ನಂಗೇನೋ ಈ ಪ್ರಾಬ್ಲಮ್ ಅಷ್ಟು ಬೇಗ ಸಾಲ್ವ್ ಆಗತ್ತೆ ಅಂತ ಅನ್ಸಲ್ಲ.
ಸುಮ್ಮನೆ ಇರಪ್ಪ, ಫೋನಲ್ಲಿ ಹೇಳೋ ವಿಷಯ ಅಲ್ಲ ಇದು. ನಾನು ಫೋನೆಲ್ಲ ಮಾಡಲ್ಲ. ಅದೆಲ್ಲ ನೀನು ಫೋನಲ್ಲೆಲ್ಲ ಮುಗ್ಸೋ ಥರ ಮಾತಾಡ್ತೀಯ ನೀನು? ಅವೆಲ್ಲ ಆಗಲ್ಲ.
ಮಾಡು, ನನ್ನ ಮಾತು ಕೇಳು.
ಓ, ಆಗಲ್ಲ.
ಮಾಡು, ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ.
ಹಲೋ ಹಲೋ, ಯಾರು ಗಣೇಶನಾ?
ಹ್ಞೂ ಮಾವ, ನಾನೇ ಗಣೇಶ ಮಾತಾಡ್ತಾ ಇರೋದು.
ಏಯ್ ಗಣೇಶ, ಏನೋ ಹೇಗಿದ್ಯೋ? ಬೆಂಗಳೂರಲ್ಲಿ ಇದ್ಕೊಂಡು ಇಷ್ಟು ಅಪರೂಪವಾಗಿ ಬಿಟ್ಟಿದ್ಯಲ್ಲ, ಹಳ್ಳಿ ಕಡೆ ಏನಾದ್ರು ಹೋಗಿದೇನು?
ಏನಿಲ್ಲ ಮಾವ, ಚೆನ್ನಾಗಿದ್ದೀನಿ.
ಲೇ, ಮೂರು ಪ್ರಶ್ನೆ ಕೇಳಿದ್ರೆ ಒಂದೇ ಪ್ರಶ್ನೆಗೆ ಉತ್ತರ ಕೊಡ್ತೀಯಲ್ಲೋ, ಏನು ದನಿ ಎಲ್ಲ ಸಣ್ಣ ಆಗಿದೆ, ಏನಾಯ್ತು?
ಏನಿಲ್ಲ ಮಾವ, ಅದು ಒಂದು ಸಮಸ್ಯೆ ಎದುರಾಗಿದೆ ಅಷ್ಟೇ.
ಸಮಸ್ಯೆ ಏನು?
ಆ, ಏನಿಲ್ಲ ಮಾವ, ಅದೆಲ್ಲ ಫೋನಲ್ಲಿ ಹೇಳಿಕ್ಕಾಗಲ್ಲ. ಒಂದು ಕೆಲಸ ಮಾಡುವ,
ಏನ್ ಕೆಲಸ ಮಾಡ್ತೀಯಪ್ಪ?
ಆ, ಸ್ವಲ್ಪ ಕೇಳಿಸ್ಕೊ ಮಾವ. ನಾನು ಸಾಯಂಕಾಲ ನಿಮ್ಮ ಮನೆ ಹತ್ರ ಇರೋ ಪಾರ್ಕ್ ಹತ್ರ ಬರ್ತೀನಿ, ನೀವು ಅಲ್ಲೇ ಬಂದ್ಬಿಡಿ. ಸೊ ಅಲ್ಲೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ.
ಸರಿ, ಬರ್ತೀನಿ, ಸಿಗೋಣ.
ಸರಿ ಮಾವ, ಬಾಯ್. ಇಲ್ಲ ಮಾವ, ಅದೆಲ್ಲ ಫೋನಲ್ಲಿ ಹೇಳಿಕ್ಕಾಗಲ್ಲ ಮಾವ.
ನಿಂದೊಳ್ಳೆ ಕತೆ ಇದೆ. ಎಲ್ಲ ವಿಚಾರ ಫೋನಲ್ಲಿ ಹೇಳ್ತಿದ್ರೆ ನನ್ನ ಗಂಟೆಲ್ಲ ಉಳಿದಿತ್ತ.
ಸುಮ್ಮನೆ ಇರಪ್ಪ, ಇದು ಫೋನಲ್ಲಿ ಹೇಳಿದ್ರೆ ಮಾವನ್ ಕೋಪ ಬರುತ್ತೋ, ದುಃಖ ಆಗುತ್ತೋ, ಖುಷಿ ಆಗುತ್ತೋ ಒಂದೂ ಗೊತ್ತಿಲ್ಲ. ಅದಕ್ಕೆ ಮುಖಾಮುಖಿ ಮಾತಾಡೋಣ ಅಂತ ಪಾರ್ಕ್ ಕರೆದಿದ್ದು.
ನಿಂದೊಳ್ಳೆ ಕತೆ ಅಪ್ಪ. ಯಾರೋ ಹೇಳ್ತಾರಲ್ಲ, ಬಿಟ್ಕೊಂಬರ್ ಜಾಗದಲ್ಲಿ ಇಬ್ರು ಬಿಟ್ಕೊಂಡಂಗಾಯ್ತು ನಿನ್ ಕತೆ.
ಏನದು? ಅದೇನೋ ಒಂದು ಗಾದೆ ಇದೆಯಲ್ಲ, ಆ, ಇಲಿಗೆ ಪ್ರಾಣ ಸಂಕಟವಾದ್ರೆ ಬೆಕ್ಕಿಗೆ ಚಲ್ಲಾಟವಂತೆ, ಆ ಥರ ಹೇಳ್ತಾ ಇದೀಯ ನೀನು.
ನೋಡು, ಚೆಲ್ಲಾಟ ಆಡ್ತಾ ಇರೋದು ನೀನು, ನಂಗೆ ಹೇಳ್ತೀಯಾ? ನೋಡು, ನಂಗೇನೋ ಅವಳು ನಿಂಗೆ ಸಿಗತ್ತೆ ಅಂತ ಅನ್ಸ್ತಾ ಇಲ್ಲ. ಆದ್ರೆ ಮಾಟ ಮಂತ್ರ ಹೋಮ ಹವನ ಏನಾರು ಮಾಡ್ಸಿದ್ರೆ ಮಾಡ್ಸು, ಅವಾಗ ಏನಾದ್ರೂ ಅವಳು ತಗ್ಬೋದು.
ಅಲ್ಲ ಕಣೋ, ಇದೇನೋ ಕರ್ನಾಟಕ ಸರ್ಕಾರದವರು ಮಳೆ ಬರ್ಲಿಲ್ಲ ಅಂತ ಹದಿನೈದು ಕೋಟಿ ಖರ್ಚು ಮಾಡಿ ಹೋಮ ಮಾಡ್ಸಂಗ್ ಅನ್ಕೊಂಡಿದ್ಯಾ ಇದು? ನಿನ್ ಬಾಯಿಂದ ಸುಮ್ಮನೆ ಅಪಶಕನ ನುಡಿಬೇಡ. ಆದ್ರೆ ಒಂದು ಒಳ್ಳೆ ಮಾತಾಡು, ಇಲ್ಲಾಂದ್ರೆ.
ಆಯ್ತಪ್ಪ, ನೀ ಹೇಳ್ದಂಗೆ ಆಗ್ಲಿ. ಅಂತೂ ಇಂತೂ ನಿನ್ ಮಾತು ಕೇಳಲ್ಲ. ಇನ್ನೆಷ್ಟು ಹೇಳಿದ್ರು ಹಠ ಅಷ್ಟೇ.
ಅಚ್ಯುತ ಪಾರ್ಕಿನಲ್ಲಿ ಕಾಯುತ್ತಿದ್ದಾನೆ. ಅಲ್ಲಿಗೆ ಗಣೇಶ ಮತ್ತು ವಿನಯ ಬರುತ್ತಾರೆ.
ಓ ಗಣೇಶ ಬಂದೇನಪ್ಪ?
ನಮಸ್ಕಾರ ಮಾವ.
ಓ ತರಲೆ ವಿನಯ, ನೀನು ಬಂದ್ಬಿಟ್ಟಿದ್ಯಾ?
ನಮಸ್ಕಾರ.
ಹೆಂಗಪ್ಪ ಇದೆಯಾ?
ಹಾ, ನಾನಂತೂ ಆರಾಮೇ. ನೋಡಿ, ನಿಮ್ ಸೋದರಳೇನೆ ರಾಮ ರಾಮ ಅಂತ ಹೇಳಿ ಜಪ ಮಾಡ್ತಾ ಇರೋದು.
ಅಲ್ಲ ಅಲ್ಲ, ನೀ ಸುಮ್ಮನೆ ಇರೋ, ನಾನು ಮಾತಾಡಿದ್ರೆ ನಾನು ಹೇಳಿಲ್ಲ ನನಗೆ. ಅದೇನು ನಿನ್ ಬಾಯ ಏನದು?
ಸರಿನಾ?
ಲೇ ಗಣೇಶ, ಯಾಕೆ ಒಳ್ಳೆ ನೀರಿನಿಂದ ತೆಗ್ದಿರೋ ಮೀನ್ ತರ ಚಟ್ಪಡಿಸ್ತಾ ಇದೀಯಾ? ಅದೇನೋ ಸಮಸ್ಯೆ ಅಂತಲ್ಲ, ಏನೇ ಅಂತ ಹೇಳು.
ಅಯ್ಯೋ ಏನಿಲ್ಲ ಮಾವ, ಅದು
ನೀನ್ ಹೇಳ್ತೀಯ ನಾನು ಹೇಳ?
ಅದು ಅದು ಅಂತ ಹೇಳ್ತಾ ಏನ್ ರಾಗ ಎಳಿತಾ ಇದೀಯಾ? ವಿಷಯಕ್ ಬಾ.
ಅದೇನಿಲ್ಲ ಮಾವ, ಅದು ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೆ.
ನನ್ನ ಮಗಳನ್ನೇ ನೀನ್ ಕೊಡ್ಬೇಕಂತ ಇದ್ನಲ್ಲಪ್ಪ.
ನಾನು ನಿನ್ಗೆ ಅಳಿಯ ಇದ್ದಂಗೆ ಅಲ್ವಾ?
ಏ, ಪ್ರೀತಿ ಮಾಡಿರೋದ್ರಲ್ಲಿ ಏನಪ್ಪ ಬಂತು ಸಮಸ್ಯೆ?
ಅದೇನಿಲ್ಲ ಮಾವ, ನಿಂಗೆ ಜ್ಞಾಪಕ ಇದೆ ಮಾವ, ನಾನು ಕೆಲಸ ಮಾಡೋ ಕಡೆ ಒಂದು ಪಂಜಾಬಿ ಹುಡುಗಿ ಬಗ್ಗೆ ಹೇಳಿದ್ನಲ್ಲ ನಿನಗೆ, ಆಕೆನ ಪ್ರೀತಿಸ್ತಾ ಇರೋದು.
ಓ,
ಮಾವ, ಇವನಿಗೆ ಪಂಜಾಬಿಯಿಂದ ಕರ್ನಾಟಕ ಕರ್ಕೊಂಡ್ ಬರಕ್ಕೆ ವೀಸಾ ಪಾಸ್ಪೋರ್ಟ್ ಬೇಕಂತ.
ಪಂಜಾಬಿಂದ ಬೆಂಗಳೂರಿಗೆ ಎಂತ ವೀಸಾ ಪಾಸ್ಪೋರ್ಟ್?
ತಾಳಿ ಏನೋ ವೀಸಾ, ಕಾಲಂದ್ರನೋ ಪಾಸ್ಪೋರ್ಟು.
ಸುಮ್ಮನೆ ಮಾವ, ಹೋಗಿ ಹೋಗಿ ಹುಡುಗನ ಮಾತು ಕೇಳ್ತಾ ಇದೆಯಲ್ಲ ನೀನು. ನನ್ನ ಸಮಸ್ಯೆಗೆ ಪರಿಹಾರ ಕೊಡು ಅಂದ್ರೆ ಏನೋ ಮಾವ ಇದ್ದಿದ್ರೆ ಅವಳನ್ನ ಹೇಳ್ತಾ ಇದ್ದೆ ಮಾವ. ಇವಾಗ ನೀನೇ ಏನೋ ಸಹಾಯ ಮಾಡಬೇಕು ನನಗೆ.
ಕೊನೆಗೂ ನನ್ನ ತಲೆ ಕಟ್ಬಿಟ್ಟಿಯಲ್ಲ ಇದನ್ನು. ಹೋಗ್ಲಿ ಬಿಡು, ನಿನ್ಗಲ್ದೆ ಇನ್ ಯಾರಿಗೆ ಸಹಾಯ ಮಾಡ್ಲಿ? ನಿಮ್ಮ ಅಪ್ಪ ಬೇರೆ ಕಟ್ಟ ಕನ್ನಡ ಅಭಿಮಾನಿ, ಅವನ್ ಹೆಂಗ್ ಪಂಜಾಬಿ ಹುಡುಗಿನ ಸೊಸೆ ಅಂತ ಒಪ್ಸೋದು?
ಏನೋ ಮನಸ್ಸು ಮಾಡು ಮಾವ, ಏನೋ ಮನಸ್ಸು ಮಾಡು ಮಾವ.
ಸರಿ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಉಪಾಯ ಮಾಡಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ. ಆಮೇಲೆ ಸೇರೋಣ, ಆಯ್ತಾ? ಈಗ ನನಗೆ ನಮ್ಮ ನಿಮ್ಮ ಮತ್ತೆ ಕಾಯ್ತಾ ಇರ್ತಾರೆ, ನಾನು ಹೋಗ್ಬೇಕು, ಆಯ್ತಾ?
ಸರಿ ಮಾವ.
ಸಿಗೋಣ.
ಗಣೇಶನ ಪ್ರಸ್ತಾಪವನ್ನು ತೆಗೆದುಕೊಂಡ ಅಚ್ಯುತ ಸಂಧಾನಕಾರನಾಗಿ ಶಂಕರಪ್ಪನ ಹಳ್ಳಿಗೆ ಹೋಗುತ್ತಾನೆ.
ಇದೀರೇನಪ್ಪ ಬಾಬಾ ಮನೆಯಲ್ಲಿ?
ಯಾರು? ಹಾ ನಮಸ್ಕಾರ ಬೀಗ್ರ, ಬರ್ರಿ ಬರ್ರಿ. ಏನ್ ಪ್ಯಾಟಿ ಮಂದಿ ಹಾದಿ ತಪ್ಪಿ ಹಳ್ಳಿ ಕಡೆ ಬಂದಿರಿ? ಅಲ್ಲಪ್ಪ, ನಿನ್ ಹೆಣ್ ಸತ್ ನನ್ನ ನನ್ನ ಹೆಣ್ ಸತ್ ಮ್ಯಾಗ ನೀ ಈ ಕಡೆ ಬರ್ದ ಬಿಟ್ಟಿಪ್ಪ.
ಅಯ್ಯೋ ಸದ್ಯ ನೀವು ಮನೆಯಲ್ಲಿ ಇದ್ದೀರಲ್ಲ, ಆ ಕನ್ನಡ ಸಂಘ ಈ ಕನ್ನಡ ಸಂಘ ಅಂತ ಹೋಗ್ದೆ.
ಇಲ್ಲ, ಇವತ್ತು ಸ್ವಲ್ಪ ಆರಾಮಿದ್ದೆ, ಮನ್ಯಾಗದೀನಿ. ಅಲ್ಲ, ಆ, ಇದು ಬಿಡು.
ಮತ್ತೆ
ಆ, ಈಗ ಬಂದಿದ್ದು ಬಿಸ್ಲಾಗ ಬಂದಿದ್ದಿ, ಕೈಕಾಲು ತಕೊಂಬಾ, ಮಜ್ಜಿಗೆ ತೊಗೊಂಬರ್ತೇನೆ.
ಇದಪ್ಪ ಹಳ್ಳಿ ಸೊಗಡಂದ್ರೆ. ಬಿಸಿಲುಗಾಲದಲ್ಲಿ ಮಜ್ಜಿಗೆ ಕುಡಿದ್ರೆ ಮೈಗೂ ತಂಪು, ದೇಹಕ್ಕೂ ತಂಪು. ನಮ್ಮ ಕನ್ನಡ ಸಂಸ್ಕೃತಿ ಪಟ್ಟಣಗಳಿಗಿಂತ ಹಳ್ಳಿಯಲ್ಲೇ ಜಾಸ್ತಿ ಪಾಲನೆ ಆಗ್ತಿರೋದು ನೋಡು.
ಏಯ್ ಮಜ್ಜಿಗೆ ಇಳಿ. ಇದು ಮೊನ್ನೆ ಎಮ್ಮಿ ತಂದಿದ್ದೆ ಲಕ್ಷ್ಮೇಶ್ವರ ಜಾತ್ರೆಗ, ಅದ್ರಾಗ ನೋಡಿದು. ಮತ್ತ ಹೆಂಗದಿ? ಹೆಂಡತಿ ಮಕ್ಳು ಹೆಂಗದಾರ?
ಎಲ್ಲರೂ ಚೆನ್ನಾಗಿದ್ದೀವಿ.
ನಮ್ ಗಣಿ ಏನಾರ ಸಿಕ್ಕಿದ್ನ?
ಹ್ಞೂ, ಸಿಕ್ಕಿದ್ನಪ್ಪ ನಿಮ್ ಚಿನ್ನದ ಗಣಿ. ಅವನ್ ಚೆನ್ನಾಗೇ ಇದ್ದಾನೆ, ಯಾರನ್ನ ಕೊಳ್ಳೆ ಹೊಡೆದಿಲ್ಲ ನೋಡು.
ಅವನ್ ಯಾರು ಕೊಳ್ಳೆ ಹೊಡ್ತಾರ, ನನ್ನ ಮಗ ಅವ. ಅಲ್ಲ, ಇವತ್ತಿನ ಪೇಪರ್ ನೋಡಿನ?
ಹಾ,
ರಾಜಧಾನಿ ಬೆಂಗಳೂರಾಗ ಕನ್ನಡ ಮಾತಾಡೋರು ಕಡಿಮೆ ಆಗ್ಯಾರಂತ. ಅಲ್ಲ, ರಾಜಧಾನಿದ ಈ ಸ್ಥಿತಿ ಆದ್ರ ಇನ್ನು ರಾಜ್ಯದ ಪರಿಸ್ಥಿತಿ ಏನು?
ನಾನು ಹೇಳ್ಬೇಕಂತಿರೋ ವಿಷಯಕ್ಕೆ ಇದು ಸರಿಯಾದ ಪೀಠಿಕೆ. ಹ್ಞೂ, ಬೆಂಗಳೂರಲ್ಲಿ ಹೆಚ್ಚಿಗೆ ಮಟ್ಟು ಇರೋರು ಹಳ್ಳಿಯವರು.
ಹೌದು.
ಆದ್ರೆ ಹಳ್ಳಿಯಿಂದ ಪಟ್ಟಣಕ್ಕೆ ಬಂದ್ಮೇಲೆ ಕನ್ನಡ ಮಾತಾಡೋದು ಕೀಳರಿಮೆ ಅಂತ ನೋಡಿ ಬೇರೆ ಭಾಷೆಯಲ್ಲೇ ಮಾತಾಡ್ತಾರೆ.
ಏನಂದಿ? ಕನ್ನಡ ಮಾತಾಡೋ ಕ್ಲಿಯರ್ ನೀನು? ಯಾವ ಮಗ ಹೇಳಿದ್ದನ್ನ? ಸಾಹಿತ್ಯದೊಳಗ ದೇಶದಾಗ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಯಾವ ಭಾಷೆಗೆ ಸಿಕ್ಕೈತಿ? ಕನ್ನಡಕ್ಕ. ಇನ್ನ ಕೃಷ್ಣರಾಜರ ಸಾಗರ ಕಟ್ಟಿಸಿ ಲಕ್ಷಾಂತರ ಜನಕ್ಕೆ ನೀರು ಕೊಟ್ಟು, ಅಷ್ಟ ಅಲ್ಲ, ಆಂಧ್ರ ಪ್ರದೇಶ ಮಹಾರಾಷ್ಟ್ರದಾಗ ಚಲೋ ಕೆಲಸ ಮಾಡಿ ಬೇಷ್ ಅನ್ನಿಸ್ಕೊಂಡ ವಿಶ್ವೇಶ್ವರರು ಕನ್ನಡದವರು. ಇದು ಬಿಡ, ಜಗದ್ವಿಖ್ಯಾತ ಕರ್ನಾಟಕ ಸಂಗೀತ ಅದರ ಪಿತಾಮಹರಾದಂಥ ಪುರಂದರದಾಸರು ಕನ್ನಡದವರು. ಇಂಥ ಶ್ರೀಮಂತ ಸಂಸ್ಕೃತಿ ಬಗ್ಗೆ ಕೇಳಿರ್ಮನ ಛೇ.
ನೀನ್ ಹೇಳೋದೆಲ್ಲ ಸರಿ ಬಾವ. ಈಗ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಬಂದಿದೆ ನಿಜ.
ಹೌದು,
ಆದ್ರೆ ಎಷ್ಟು ಜನ ಕನ್ನಡಿಗರು ತಮ್ಮ ಮನೆಯಲ್ಲಿ ಸಾಹಿತ್ಯ ಓದ್ತಾರೆ? ವಿಶ್ವೇಶ್ವರಯ್ಯ ಕೆ ಆರ್ ಎಸ್ ಎಲ್ ಕಟ್ಟಿಸ್ಬೋದು, ನಾನು ಒಪ್ಕೊಂತೀನಿ. ಆದ್ರೆ ಈಗಿನ ಸರ್ಕಾರ ಅದನ್ನ ಎಷ್ಟು ಸದುಪಯೋಗ ಪಡಿಸ್ಕೊಂತ ಇದೆ? ಇನ್ನು ದಾಸರನ್ನಂತೂ ಪಿತಾಮಹ ಮಾಡಿ ಕೂಡಿಸ್ಬಿಟ್ಟಿದ್ದಾರೆ ಹೊರತು ಅವ್ರು ಬರ್ದಿರೋ ಪದಗಳನ್ನ ಓದಿ ಅರ್ಥ ಮಾಡ್ಕೊಂಡಿರೋ ಜನ ಎಷ್ಟು?
ಇದು ಖರೆ. ಈಗಿನ ಜನ ಅದನ್ನ ಯಾರು ಓದಾಕುಂತಾರ?
ಅದಕ್ಕೆ ನೋಡು ಬಾಬಾ, ನಾನು ಉಪಾಯ ಮಾಡಿದ್ದೀನಿ ಕನ್ನಡ ಹಿತಕ್ಕಾಗಿ ಅಂತ.
ಏನಪ್ಪಾ?
ಕನ್ನಡ ಉಳಿಸಿ ಬೆಳೆಸಿ ಕಾರ್ಯಕ್ರಮ ಅಂತ.
ಏನ? ಕನ್ನಡ ಉಳಿಸಿ ಬೆಳೆಸಿ ಕಾರ್ಯಕ್ರಮ ಏನಂದ್ರ?
ಈಗ ತಂದೆ ತಾಯಿಯಂದ್ರು ತಮ್ಮ ಮಗ ಅಥವಾ ಮಗಳಿಗೆ ಕನ್ನಡ ಸೊಸೆನೋ ಅಥವಾ ಅಳಿಯನೋ ತಂದ್ರೆ ಅದು ಕನ್ನಡ ಉಳಿಸಿ ಕಾರ್ಯಕ್ರಮ, ಕನ್ನಡ ಉಳಿಸ್ದಂಗಾಗುತ್ತೆ.
ಹಾ
ಅದೇ ದೊಡ್ಡ ಮನಸ್ಸು ಮಾಡಿ ಬೇರೆ ರಾಜ್ಯದ ಅತ್ತೆನೋ ಅಳಿಯನೋ ಅಥವಾ ಸೊಸೆನೋ ತಂದ್ರೆ ಅದು ಕನ್ನಡ ಬೆಳೆಸಿ ಕಾರ್ಯಕ್ರಮ.
ಹಾ
ಕನ್ನಡ ಉಳಿಸಿ ಬೆಳೆಸಿ ಕಾರ್ಯಕ್ರಮ. ನಾನಂತೂ ಎಲ್ಲರಿಗೂ ಕನ್ನಡ ಬೆಳೆಸಿ ಕಾರ್ಯಕ್ರಮನೇ ಮಾಡಿ ಅಂತ ಹೇಳ್ಕೊಂಡ್ ಬರ್ತಾ ಇದ್ದೀನಿ.
ಆ ಬೆರಕಿ. ಹಾ ನೋಡಪ್ಪ, ನಿನ್ನ ಹಳೆಯ ಬೇಕಾದ್ರೆ ಬೇರೆ ಭಾಷೆ ನೋಡ್ಕೊಂಬ.
ಕನ್ನಡಕ್ಕೋಸ್ಕರ ಬಾವ.
ಹಾ, ನೀನ್ ಮಾಡ್ತೀನಿ, ನನ್ಗೆ ಗೊತ್ತೈತೆ. ನೋಡು, ನನ್ನ ಮನೆಗೆ ನನ್ನ ಸೊಸೆ ಮಾತ್ರ ಕನ್ನಡದಕ್ಕೆ ಇರ್ತಾಳ. ಆ ಹುಡುಗಿ ನಾನ ಹುಡುಕ್ಲಿ, ನನ್ನ ಮಗನ ಹುಡುಕ್ಲಿ, ಆಕಿ ಕನ್ನಡತಿನ ಇರ್ತಾಳ, ಇದು ಶತಸಿದ್ಧ.
ಮಾಡಿದೆಲ್ಲ ಹಾಳಾಗೋಯ್ತು. ಆ, ಸರಿ ಬಾಬಾ, ನನಗೆ ಏನೋ ಕೆಲಸ ಜ್ಞಾಪಕ ಬಂತು, ನಾನು ಹೊರಡ್ತೀನಿ.
ಇರಿ ಬೀಗ್ರ, ಹಂಗ ಬಂದ್ ಹಿಂಗ್ ಹೊಂಟ್ರಲ್ಲ, ಊಟ ಮಾಡ್ಕೊಂಡು ಹೋಗ್ರಿ.
ಆ, ಇಲ್ಲ ಬಾಬಾ, ಮತ್ತೊಮ್ಮೆ ಬರ್ತೀನಿ ಬಾಬಾ.
ಅಲ್ಲ, ನೀ ಊಟ ಮಾಡ್ಕೊಂಡು ಹೋದಂದ್ರ ಮ್ಯಾಕ್ ಕುಂತಾಳಲ್ಲ ನಿಮ್ಮ ಅಕ್ಕ, ನಮ್ಮ ಸಿಟ್ ಮಾಡ್ಕೊಂತಾಳ.
ಪರವಾಗಿಲ್ಲ ಬಾಬಾ, ಇನ್ನೊಂದ್ಸಲ ಬರ್ತೀನಿ.
ಆತ್ಪ, ನೀ ಬರೀ ಹಿಂಗ ಮಾಡ್ತಿದ್ದಿ, ನಮ್ ಗಣಿ ಮೇಲೆ ಸ್ವಲ್ಪ ಕಾಳಜಿ ಇರ್ಲಿ.
ಹಾ ಸರಿ ಸರಿ.
ಗಣೇಶ ಮತ್ತು ಜಾಸ್ಮಿನ್ ಪಾರ್ಕಿನಲ್ಲಿ ವಾರ್ತಾಲಾಪ ನಡೆಸುತ್ತಿದ್ದಾರೆ.
ಹಲೋ.
ಹಲೋ ಗಣೇಶನ?
ಹಾಂ ಮಾವ.
ಆ, ಗಣೇಶ, ನಿಮ್ಮ ಅಪ್ಪನ ಹತ್ರ ಮಾತಾಡ್ದೆ ಕಣೋ.
ಹ್ಞೂ
ಅವನ್ನ ನೋಡಿದ್ರೆ ಯಾಕೋ ಒಪ್ಕೊಳ್ಳೋಗಿಲ್ಲ.
ಏನು ಮಾವ ಈ ಥರ ಹೇಳ್ಬಿಟ್ರೆ ನನ್ನ ಗತಿ ಇನ್ನೇನು ಮತ್ತೆ ಮುಂದೆ?
ನಾನೊಂದು ಉಪಾಯ ಹೇಳ್ತೀನಿ ಕೇಳು. ಈಗ ಜಾಸ್ಮಿನ್ಗೆ ಕನ್ನಡ ಕಲ್ಸಕ್ಕಾಗುತ್ತಾ?
ಯಾಕೆ ಮಗ ತಿರ್ಗಾ ಹೊಗೆ ಹಾಕೊಳ್ಳೋ ಕಾರ್ಯಕ್ರಮಗಳೇ ಮಾಡ್ತಾ ಇದೀಯ ನೀನು? ಈ ಇದೇನಾದ್ರೂ ಅಪ್ಪಂಗೆ ಗೊತ್ತಾಗ್ಬಿಟ್ರೆ ನನ್ನ ಗತಿ ಅಷ್ಟೇನೆ.
ಮದುವೆ ಆದ್ಮೇಲೆ ಅವ್ನು ನಿಜ ಹೇಳಿದ್ರೆ ಆಯ್ತು. ಈಗ ನಿನ್ ಕೆಲಸ ಇಷ್ಟೇ ನೋಡು. ಬಲ್ಲೆ ಬಲ್ಲೆ ಅಂತ ಇರೋ ಪಂಜಾಬಿ ಹುಡುಗಿನ ಬಲೆ ಬಲೆ ಕನ್ನಡತಿ ಮಾಡು. ಮಿಕ್ಕಿದ ವಿಷಯ ನಾನು ನೋಡ್ಕೊಂತೀನಿ.
ಹಾಂ, ಏನು ಬಿಡು ಮಾವ, ಏನೋ ಹೇಳ್ದಂಗೆ ಮಾಡ್ತೀನಿ, ಇದೊಂದು ಕೈ ನೋಡ್ಕೊಂಡೇ ಬಿಡು. ಸರಿ ಮಾವ, ಬಾಯ್.
ಸರಿ.
What happened?
ಹಾಂ, ಶಿವನೇ ಮಾಡೋ ಪರೀಕ್ಷೆ ನೀನು. ಹಾಂ Jasmine, you have to do me an help. ನನಗೆ ಒಂದು ಸಹಾಯ ಮಾಡಬೇಕು. You have to do this for me.
Of course, anything for you. Tell me.
You have to learn Kannada because ನಮ್ಮಪ್ಪ ವಾಂಟ್ಸ್ ಕನ್ನಡ ಸೊಸೆ ಓನ್ಲಿ.
Sose?
I mean ಸೊಸೆ means daughter in. You don't worry, I will teach you Kannada.
Why? Why have to learn Kannada? That your father wants only Kannada Sose only. Moreover, I know our national language Hindi. That is enough.
ಹಾಂ, ಅದು ಸರಿನೇ. For your kind information, Hindi is not the national language. ಅದು ನಮ್ಮ ರಾಷ್ಟ್ರ ಭಾಷೆ ಅಲ್ಲ, ಅದು ನಮ್ಮ ಆಡಳಿತ ಭಾಷೆ ಮಾತ್ರ. Moreover, my father wants is more passion towards Kannada culture only. That is why he wants Kannada ಸೊಸೆ only.
Anyways, but I respect your father's feeling. I will learn Kannada. Teach me.
Fine fine. ನನ್ನ ಹೆಸರು ಗಣೇಶ, ನಿನ್ನ ಹೆಸರು ಜಾಸ್ಮಿನ್.
ನನ್ನ ಹೆಸರು
ಆ ನಿನ್ನ ಅಲ್ಲ, ನನ್ನ ಹೆಸರು
ನನ್ನ ಹೆಸರು
ಜಾಸ್ಮಿನ್.
ಕೆ
ನನ್ನ ಊರು ಬೆಂಗಳೂರು, ನಿನ್ನ ಊರು ಯಾವುದು?
ಅಮೃತ್ಸರ್.
ಅಲ್ಲದೆ ಹಿಂಗೆ ಹೇಳ್ಬಿಟ್ರೆ ನಮ್ಮಪ್ಪ ಒಪ್ದಂಗೆ. ನನ್ನ ಊರು ಮೈಸೂರು.
Mysuru.
Yes. Now I will teach you few of the questions that my father will ask. Just remember the answers for it.
Okay.
Very good. ನಿನ್ನ ಹೆಸರು ಏನು? ಜಾಹ್ನವಿ.
Jahnavi.
Correct. ನಿನ್ನ ಊರು ಯಾವುದು?
Mysuru.
Good good. ನಾವು ಇನ್ನೇನು ಕೇಳ್ಬೋದು? ಹಾಂ, is village life okay for you? ನಿನಗೆ ಹಳ್ಳಿ ಜೀವನ ಸರಿನಾ? ಸರಿ.
ಸರಿ.
ಗುಡ್. ಇನ್ನೇನು? ಹಾಂ, ನಿನಗೆ ನನ್ನ ಮಗ ಓಕೆನಾ? I am okay for you?
Hmm.
Fine fine, good good.
That is enough. Now tell me the answers.
Jahnavi, Mysuru, ಸರಿ. ಹ್ಮ್.
Very good.
Jahnavi, Mysuru, ಸರಿ.
Ganesha, Jasmine ಮತ್ತು ಅಚ್ಯುತ ಶಂಕರಪ್ಪನ ಒಪ್ಪಿಗೆಯನ್ನು ಪಡೆಯಲು ಹಳ್ಳಿಗೆ ಹೋಗುವರು.
ಏನಪ್ಪ ಗಣೇಶ, ಹುಡುಗಿಗೆಲ್ಲ ಕಲ್ಸಿದ್ಯಾ ತಾನೆ?
ಏನೋ ತಿಳ್ಕೊಂಡು ತಿಳ್ಮಟ್ಟಿಗೆ ಎಲ್ಲ ಕಲ್ಸಿದ್ದೀನಿ ಅನ್ಸುತ್ತೆ.
ಏನಮ್ಮ ಕನ್ನಡ ಕಲ್ತಿದ್ಯಾ? ಎಲ್ಲಿ ಒಂದ್ ಎರಡು ಮಾತು ಕನ್ನಡದಲ್ಲಿ ಮಾತಾಡಮ್ಮ.
ಜಾಹ್ನವಿ, ಮೈಸೂರು, ಸರಿ. ಹ್ಮ್.
ಆ ಅಷ್ಟೇ ಸಾಕು, ಆ ಹಳ್ಳಿ ಹುಡುಗ ಬೇಕಾದ್ರೆ ಒಪ್ಪಿಸ್ಬೋದು. ಬಾಬಾ,
ಯಾರ? ಹಾ ಬೀಗ್ರ ನಮಸ್ಕಾರ, ಬರ್ರಿ ಬರ್ರಿ. ಏನು ಗಣಿನ ಬಂದನ?
ನಮಸ್ಕಾರ ಬಾಬ್.
ಈಕೆ ಯಾರ ಹೆಣ್ಮಗಳ?
ನಿಮ್ ಸೊಸೆ ಬಾವ.
ಸೊಸಿ ಏನಲ್ಲೇ ಮದುವೆ ಮಾಡ್ಕೊಂಡ್ ಬಂದೇನ?
ಏ ಇಲ್ಲಪ್ಪ, ನಿಮ್ ಪರಿಚಯ ಮಾಡಿಕೊಟ್ಟು ಒಪ್ಪಿಗೆ ಕೇಳೋಣ ಕರ್ಕೊಂಡು ಬಂದಿದ್ದು.
ಅಬ್ಬಾ, ಅಷ್ಟರ ಉಳ್ಸ್ಯಾನ ಮಗ.
ನಮಸ್ತೆ.
ನಮಸ್ತೆ ತಾಯಿ, ಬಾ ತಾಯಿ. ಏನವ ನಿನ್ನ ಹೆಸರು?
ಜಾಹ್ನವಿ,
ಜಾಹ್ನವಿ. ಚಂದ ಐತವ, ಚಂದ ಐತಿ. ಆ, ನಿಮ್ಮ ಅಪ್ಪರ ಹೆಸರೇನ?
ಮೈಸೂರು.
ಆ ಯಾವ್ದಾರ ಗಣಮಗನ ಹೆಸರು ಮೈಸೂರು ಏನೋ ಮಸ್ತಾಕ್ ಮಾಡ್ಯಾರ ಮಕ್ಕಳ. ಹ್ಮ್ ಒಂದ್ ವೇಳೆ ನನ್ನ ಮಗ ನಿನ್ ಮದುವೆ ಮಾಡ್ಕೊಲಿಕ್ಕಂದ್ರ?
ಸರಿ.
ಸರಿ. ತಲೆಯಲ್ಲಿ ಕೆಡಿತಾನೆ ಲೇ, ತಲೆ ಕೆಟ್ಟಾಗ ಕರ್ಕೊಂಡ್ ಬಂದಲ್ಲ.
ಹ್ಮ್.
ಇಲ್ಲಪ್ಪ, ಅದು ಅದು ಇಲ್ಲಪ್ಪ.
ಏನ ಮಗನ ಕುರ್ಚಿದ ಪಕ್ಕ ಸುಳ್ಳು ಹೇಳ್ತಿ?
ಬಾವ ಬಾವ, ಇದರಲ್ಲಿ ಅವ್ರದ್ದೇನು ತಪ್ಪಿಲ್ಲ. ಈ ತರ ಮಾಡು ಅಂತ ನಾನೇ ಉಪಾಯ ಕೊಟ್ಟಿದ್ದು.
ನಿಂದ ಇಂತ ಮನೆ ಹಾಳು ಬುದ್ಧಿ ಅಲ್ಪ. ನಿನ್ ಮನೆ ಹಾಳು ಮಾಡ, ನನ್ನ ಮನೆ ಯಾಕೆ ಹಾಳು ಮಾಡ್ತಿದ್ದೆ?
ಅಪ್ಪ, ನನ್ನ ಮಾತು ಕೇಳಪ್ಪ, ಸ್ವಲ್ಪ ನನ್ನ ಮಾತು ಕೇಳು.
ಏನ್ ಮಗನ, ಹೋಗ ಕಡೆ.
Ganesh, enough is enough. Uncle, I am really sorry. I didn't mean to hurt you. ನನ್ನ ಹೆಸರು ಜಾಹ್ನವಿ ಜಾಸ್ಮಿನ್. ನನ್ನ ಊರು Mysore, Amritsar. I really respect your language and culture. I would be happy to be your ಸೊಸೆ. ನನ್ನ ಕ್ಷಮಿಸು. Ganesh, I am really sorry. I couldn't do it.
ತಡಿ ತಾಯಿ, ಬಾಯಲ್ಲೇ. ನೀ ಏನ ಇಷ್ಟೊತ್ತಾಗ ಇಂಗ್ಲೀಷ್ನಾಗ ಟಾಸ್ ಪೂಸ್ ಅಂದಿಲ್ಲ, ನಂಗೆ ಅರ್ಥನೇ ಆಗಿಲ್ಲ. ಆದ್ರ ನೀ ಮಾತಾಡೋ ಭಾವನೆ ಒಳಗ ಸತ್ಯಾಂಶ ಐತೆ ಅನಿಸ್ತೈತಿ ಅಲ್ವಾ? ನೀ ನನ್ನ ಒಪ್ಸಾಕ, ನನ್ನ ಮನಸ್ಗೆಲ್ಲಾಕ ನಾ ಕನ್ನಡ ಪದ ಕಲ್ತಿ. ಯಾ ಬೇಷ್, ನೀನು ಬಲಿ ಆತ್ ಬಿಡುವ. ಆ, ಇಂಥ ಹುಡುಗಿ ಬೇಕು ನೋಡ, ನನ್ನ ಮಗನ್ ನೀ ಮದುವೆ ಆಗ್ಬೋದ. ಹಾ, ಈಕಿಗೆ ಅರ್ಥ ಆಗಲ್ಲ, ಅರ್ಥ ಆಗಿಲ್ಲ ಹೌದಲ್ ಬೇ? ಅದೇನ ಅಂತಾರಲ್ಲ, ಆ, ನೀನ್ ಅನ್ನಕೇನು ಇಂಗ್ಲೀಷ್ನಾಗ?
ಯು.
ಹಾ, ಯು ಮದುವೆ ಅನ್ನಕ ಮ್ಯಾರಿ. ಹಾ, ನಾ ಹೇಳ್ತೇನೆ ಮುಂದಿಂದ. ನನ್ನ ಮಗ ಅನ್ನಕ ಆಯ್ಸನ್, you marry ಆಯ್ಸನ್.
ಬಾವ, ಕೊನೆಗೂ ಕನ್ನಡ ಬೆಳೆಸ್ಬಿಟ್ಟೆ ಬಾವ.
ನೀ ದೂರ ಇರ.
ನೋಡ್ರಪ್ಪ, ಕನ್ನಡ ಉಳಿಸೋದು ನಮ್ದು ಅನಿವಾರ್ಯತೆ, ಆದ್ರೆ ಕನ್ನಡ ಬೆಳೆಸೋದಲ್ವಾ ಅದು ನಮ್ಮ ಜವಾಬ್ದಾರಿ.
ಡಿಂಡಿಮ ಓ ಕರ್ನಾಟಕ ಹೃದಯ ಶಿವ ಬಾರಿಸು ಕನ್ನಡ ಡಿಂಡಿಮ. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.